ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು pallavi hegde ಅಂತ. ಈ ವಿಡಿಯೋ ಇಷ್ಟ ಆದಲ್ಲಿ ನಮಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ನನ್ನ ಶಾಪಲ್ಲಿ ರೆಡಿಯಾಗಿರೋ ಒಂದು ಬ್ಲೌಸಿನ ಫೋಟೋ ಹಾಗೂ ಒಂದು ಕುಚ್ಚಿನ ಫೋಟೋದೊಂದಿಗೆ ನಿಮ್ಮ ಜೊತೆ ಬಂದು ನಿಮ್ಮೊಂದಿಗೆ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಈ ಡಿಸೈನ್ ನಿಮಗೆ ಹೇಗನ್ನಿಸ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಒಂದು ಸೂಕ್ಷ್ಮವಾದ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅತ್ತೆ ಸೊಸೆಯರ ಸಂಬಂಧದ ಬಗ್ಗೆ. ಅದ್ರ ಬಗ್ಗೆನೂ ನಿಮ್ಮ ಒಪಿನಿಯನ್ ಏನು ಅಥವಾ ನಾನು ಮಾತಾಡಿದ್ರಲ್ಲಿ ಏನಾದರೂ ತಪ್ಪು ಕಾಣಿಸ್ತಾ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದರೆ ನಾನು ಏನು ಹೇಳಿದ್ದೀನಿ ಅನ್ನೋದು ನಿಮಗೂ ಗೊತ್ತಾಗತ್ತೆ. Thank you ಸ್ನೇಹಿತರೆ. ಹಾಗೂ ಈ ವಿಡಿಯೋವನ್ನು ಎಲ್ಲೂ skip ಮಾಡದೆ ಸಂಪೂರ್ಣವಾಗಿ ನೋಡಿ, ಆವಾಗಲೇ ನಿಮಗೆ ನಾನು ಏನು ಹೇಳಿದ್ದೀನಿ ಅನ್ನೋದು ಪೂರ್ತಿಯಾಗಿ ಅರ್ಥ ಆಗೋದು. ಇದು ನನ್ನ ಶಾಪ್ ಇರೋದು ಬೆಂಗಳೂರಿನ ಉಳ್ಳಾಳದಲ್ಲಿ. ಮುಂದಿನ ವಿಡಿಯೋದಲ್ಲಿ ಡೀಟೇಲ್ಸ್ ಹೇಳ್ತೀನಿ. Thank you.
ನಾನಿವತ್ತು ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಬಟ್ ಇದು ತುಂಬ ಸೂಕ್ಷ್ಮವಾದ ಟಾಪಿಕ್ ಆಗಿರುತ್ತೆ. ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ ಹಾಕಬೇಡಿ ಅಂತ ಕೇಳ್ಕೊತೀನಿ. ಈ ಸೂಕ್ಷ್ಮತೆಯನ್ನು ದಯವಿಟ್ಟು ನೀವು ಅರ್ಥ ಮಾಡಿಕೊಂಡ್ರೆ ನಿಮಗೂ ಕೂಡ ಅರ್ಥ ಆಗತ್ತೆ. ನಾನಿವತ್ತು ಮಾತಾಡ್ತಾ ಇರೋ ವಿಷಯ ಅತ್ತೆ ಸೊಸೆಯರ ಸಂಬಂಧದ ಬಗ್ಗೆ. ಇದೇ ಇದನ್ನ ಟೆಕ್ನಿಕ್ಕನ್ನು ನಾವು ಎಲ್ಲ ಸಂಬಂಧಗಳಲ್ಲೂ ಅಪ್ಲೈ ಮಾಡ್ಕೋಬೋದು. ಮಾಡಿಕೊಂಡ್ರೆ ನಮಗೆ ಸಂತೋಷ ನೆಮ್ಮದಿ ಇರುತ್ತೆ ಅಂತ ನನ್ನ ಅನಿಸಿಕೆ. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲೂ skip ಮಾಡದೆ ಸಂಪೂರ್ಣವಾಗಿ ಕೇಳಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, ಹೀಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಇದು ಹೇಗಪ್ಪ ಅಂತಂದರೆ, ತುಂಬ ಕಡೆ ನಾವು ಎಷ್ಟೇ ಕಾಲ ಬದಲಾಗಲಿ, ಜನ್ರೇಷನ್ ಏನೇ ಮುಂದೆ ಹೋಗಲಿ, ಯಾರು ಎಷ್ಟೇ ಮಾಡರ್ನ್ ಆದ್ರೂ ಅತ್ತೆ ಸೊಸೆಯರ ಸಂಬಂಧದ ಮಧ್ಯೆ ಇನ್ನೂ ಸ್ವಲ್ಪ ಆ ಥರ ಬಿರುಕು ಅನ್ನೋದು ನಮ್ಗೆ ಕಾಣ್ತಾ ಇದೆ. ಬಟ್ ಈಗ ತುಂಬ ಇಂಪ್ರೂವ್ ಆಗಿದೆ. ಅತ್ತೆಯರು ತುಂಬ ಸೊಸೆಯರಿಗೆ ಸಪೋರ್ಟ್ ಮಾಡ್ತಾರೆ, ಸೊಸೆಯರು ಕೂಡ ಅತ್ತೆಯರ ಜೊತೆ ಚೆನ್ನಾಗೇ ನಡ್ಕೊಳ್ತಾ ಇದ್ದಾರೆ. ಆದರೂ ಏನಪ್ಪ ಅಂತಂದರೆ ಅದೊಂದು ಗ್ಯಾಪ್ ಅನ್ನೋದು ಉಳಿದೋಗಿದೆ ಅಂತ ನನ್ಗನ್ಸುತ್ತೆ. ಹೇಗಪ್ಪ ಅಂತಂದರೆ, ಎದ್ರಿಂದ ಚೆನ್ನಾಗಿರ್ತಾರೆ, ಹಿಂದಿಂದ ಬಂದು ಅಯ್ಯೋ ನಮ್ಮ ಅತ್ತೆದ ಇದು ಮುಗಿಯೋದೇ ಇಲ್ಲ, ಅಯ್ಯೋ ನನ್ನ ಸೊಸೆನ ಹಿಂಗೆ ಮಾಡಿಲ್ಲ ಹಂಗೆ ಮಾಡಿಲ್ಲ, ಈ ಥರ ಒಂದು ಭಾವನೆ ಅಥವಾ ಈ ಥರ ಒಂದು ಮಾತುಕತೆ ನಾನು ತುಂಬ ಜನ ಹೇಳೋದನ್ನ ಮಾತಾಡೋದನ್ನ ನಾನು ಕೇಳಿದ್ದೀನಿ. ಹೇಗಪ್ಪ ಅಂತಂದರೆ, ಅತ್ತೆಯರನ್ನ ಏನು ಮಾಡಿ ಅಮ್ಮಂದಿರನ್ನಾಗಿ ಮಾಡೋದಕ್ಕೆ ದಯವಿಟ್ಟು ಹೋಗಬೇಡಿ. ಯಾಕಂದರೆ ಅಮ್ಮ ಅನ್ನೋ ಸ್ಥಾನ ಏನಿದೆಯಲ್ಲ ಅದು ಅಮ್ಮ ಮಾತ್ರ ತುಂಬಲಿಕ್ಕೆ ಸಾಧ್ಯ. ಅಮ್ಮ ಅನ್ನೋದು ಬೇರೆ ಯಾವ ರಿಪ್ಲೇಸ್ಮೆಂಟು ಇರಲ್ಲ ಅಮ್ಮ ಅನ್ನೋ ಶಬ್ದಕ್ಕೆ. ಅಮ್ಮ ಅಂದರೆ ಅಮ್ಮ ಮಾತ್ರ. ಅದನ್ನ ಇನ್ಯಾವ ಯಾರೇ ಸಂಬಂಧ, ಯಾರೇ ಸಂಬಂಧಿಕರಾಗ್ಲಿ, ಯಾವುದೇ ಸಂಬಂಧ ಕೂಡ ಅಮ್ಮ ಅನ್ನೋ ಸಂಬಂಧನ ರಿಪ್ಲೇಸ್ ಮಾಡೋದಕ್ಕೆ ಯಾವತ್ತಿಗೂ ಸಾಧ್ಯ ಇಲ್ಲ. ಹಾಗಾಗಿ ಅತ್ತೆಯನ್ನ ಇವರು ನಮ್ಮ ಅತ್ತೆ ಅಂತಾನೆ ಅನ್ಕೊಂಡು ಪ್ರೀತಿಸಿ ಅವರ ಅವ್ರ ಹಿಂದೆ ನಡ್ಕೊಂಡು ಬಂದ ದಾರಿ ಏನಿದೆ, ಅವರ ರೀತಿ ನೀತಿಗಳೇನಿದೆ ಕಲ್ತ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಅಳವಡಿಸ್ಕೊಳ್ಳಿ ಸಾಧ್ಯ ಆದರೆ. ಇಲ್ವಾ ತುಂಬ ಕಷ್ಟ ಅನಿಸ್ತಾ ಇದೆ, ಮಾತಿನಲ್ಲಿ ಬಗೆಹರಿಸ್ಕೊಳ್ಳಿ, ಚೆನ್ನಾಗಿ ಮಾತಾಡ್ಕೊಳ್ಳಿ. ಅವಾಗ ಇಲ್ಲ ಅತ್ತೆ ನೋಡಿ ನಂಗೆ ಹಿಂಗೆ ಆಗ್ತಾ ಇದೆ, ನನ್ನ ಸಮಸ್ಯೆ ಹೀಗಿದೆ ಹಾಗೆ ಹಾಗೆ ಹೇಳಿದ್ರೆ ಇವಾಗಿನ ಕಾಲದ ಅತ್ತೆಯರು ಎಲ್ಲರೂ ಅರ್ಥ ಮಾಡ್ಕೊಳ್ತಾರೆ. ಹೌದಾ, ನನ್ನ ಸೊಸೆಗೆ ನಾನು ಸಪೋರ್ಟಿವ್ ಆಗಿರ್ಬೇಕು ಅಂತ ಅನ್ಕೊಳ್ತಾರೆ. ಅವರನ್ನ ಅಮ್ಮ ಮಾಡೋದಿಕ್ಕೆ ಹೋಗ್ಬಿಟ್ರೆ ಏನಾಗತ್ತೆ, ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ತುಂಬಾ ಆಗ್ಬಿಡತ್ತೆ ಅವರಿಂದ ನಿಮ್ಗೆ. ಮತ್ತೆ ಅವರು ನಿಮ್ಮನ್ನ ಮಗಳು ಮಾಡೋದಿಕ್ಕೆ ಹೋದ್ರೆ, ಮಗಳು ಅಂತಂದ್ರೆ ಮಗಳೇನೆ, ಮಗಳು ಅಂತಂದ್ರೆ ಒಂದ್ಸರಿ ಹಠ ಮಾಡ್ತಾರೆ, ಒಂದ್ಸರಿ ಸಿಟ್ ಮಾಡ್ತಾರೆ, ಒಂದ್ಸರಿ ಕೋಪ ತೋರಿಸ್ತಾರೆ, ಎಲ್ಲದೂ ಮಾಡ್ತಾರೆ. ಬಟ್ ಇನ್ನೊಂದು, ಈಗ ನಮ್ಮ ರಕ್ತ ಸಂಬಂಧಿಕರಲ್ಲದೆ ಇದ್ದಾಗ ನಾವು ಆ ಥರ ಹಠ ಕೋಪ ಅಂತ ತೋರಿಸಿದಾಗ ಅವ್ರು ಹುಟ್ಟಿದಾಗಿಂದ ನಮ್ಮನ್ನ ನೋಡಿರೋದಿಲ್ಲ. ಅದರಿಂದ ಏನಾಗ್ಬಿಡುತ್ತೆ, ಹಠ ಕೋಪ ತೋರಿಸಿದ ಕೂಡಲೇ ಅವ್ರಿಗೆ ನಮ್ಮ ಮೇಲೆ ಎಲ್ಲೋ ಇರುವಂತ ಮನಸ್ಸಲ್ಲಿ ಇರುವಂತ ಭಾವನೆ ಕೆಟ್ಟದಾಗಿ ಅದು ಬದಲಾಗಿ ನಮ್ಮ ಮೇಲೆ ಒಪಿನಿಯನ್ನೇ ಚೇಂಜ್ ಆಗುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಏನ್ ಮಾಡಿ, ಸೊಸೆಯನ್ನ ಅತ್ತೆಯಂದಿರು ಕೂಡ ಸೊಸೆಯನ್ನ ನಿಧಾನಕ್ಕೆ ಅರ್ಥ ಮಾಡ್ಕೊಳ್ಳಿ. ಅವರನ್ನ ನಿಧಾನಕ್ಕೆ ಅಬ್ಸರ್ವ್ ಮಾಡ್ತಾ ಮಾಡ್ತಾ ಅವಳಿಗೆ ಏನ್ ಇಷ್ಟ, ಏನ್ ಕಷ್ಟ, ಯಾವ ರೀತಿ ಅವಳು ಮೈಂಡ್ ಸೆಟ್ ಇದೆ, ಅವಳು ಹೇಗಿದ್ರೆ ಅವಳು ಚೆನ್ನಾಗಿರ್ತಾಳೆ ಅಂತ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ, ಅವಾಗೊಬ್ರು ಇವ್ರ ಅತ್ತೆನ ಅಮ್ಮ ಮಾಡೋದು, ಸೊಸೆನ ಮಗಳು ಮಾಡೋದು ಸಿಸ್ಟಮ್ಮೇ ಅವಶ್ಯಕತೆ ಇಲ್ಲ ಅಂತ ನನ್ಗನ್ಸುತ್ತೆ. ಅತ್ತೆಯನ್ನ ಅತ್ತೆಯಂದಿರ ಹಾಗೆ ಪ್ರೀತಿಸಿ, ಆವಾಗ ಮನೆಯಲ್ಲಿ ಕ್ಲಾಶ್ ಅನ್ನೋದೇ ಬರೋದಿಲ್ಲ, ನಿಮ್ಮೊಳಗಿನ ಬಾಂಧವ್ಯ ಇನ್ನೂ ಗಟ್ಟಿ ಆಗತ್ತೆ. ಮತ್ತೆ ಯಾವತ್ತೂ ನಿಮ್ಗೆ ಅವರಿಂದ ಎಕ್ಸ್ಪೆಕ್ಟೇಷನ್ಸ್ ಅಂತ ಇರೋದಿಲ್ಲ. ಅವ್ರು ಏನೇ ನಿಮಗೆ ಮಾಡ್ಕೊಟ್ರು ಖುಷಿ ಅಂತ ಅನ್ಸುತ್ತೆ, ನಮ್ಮ ಅತ್ತೆ ಇದನ್ನ ಮಾಡಿದ್ದಾರೆ, ನಮ್ಮ ಅತ್ತೆ ನಮಗೋಸ್ಕರ ಇದನ್ನ ಮಾಡಿದ್ದಾರೆ ಅಂತ ನಿಮ್ಗೆ ಯಾವತ್ತೂ ಅವ್ರ ಮೇಲೆ ಒಂದು ಒಳ್ಳೆ ಭಾವನೆ ಅಂತ ಅನ್ನೋದಿರುತ್ತೆ. ನೀವು ಅದು ಅವ್ರನ್ನ ಅಮ್ಮ ಮಾಡಿಬಿಟ್ರೆ ಅವ್ರು ಏನೇ ಮಾಡಿದ್ರು ನಿಮ್ಗೆ ಸಮಾಧಾನ ಆಗಲ್ಲ. ಯಾಕಂದ್ರೆ ಅಮ್ಮ ಅಮ್ಮನೇ, ಅತ್ತೆ ಅತ್ತೆನೆ, ಇನ್ನೊಬ್ರು ಅಮ್ಮ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ವಿಷಯವನ್ನ ದಯವಿಟ್ಟು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಈ ವಿಡಿಯೋ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೆ ನಿಮ್ಗೆ ಏನು ಅನ್ಸುತ್ತೆ ಈ ವಿಷಯದ ಬಗ್ಗೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.